ಕೊಂಡ್ಲಿ ಗ್ರಾಮದ ಸರ್ವೆ ನಂಬರ್ ಎರಡುನೂರ ತೊಂಬತ್ತ ಎರಡರಲ್ಲಿ ಹದಿನೈದು ಎಕರೆ ಮೂವತ್ತೊಂಬತ್ತು ಗುಂಟೆ ಜಾಗದಲ್ಲಿ ಪರಿಶಿಷ್ಟ ಜಾತಿ ಚಮಗಾರ ಸಮುದಾಯದವರು ಕಳೆದ ನೂರು ವರ್ಷಗಳಿಂದ ಈ ಜಾಗವನ್ನು ಬಳಸುತ್ತಾ ಬಂದಿರುವುದಕ್ಕೆ ಕುರುಹುಗಳಿವೆ. ಆದರೆ ಈ ಜಾಗ ಒತ್ತುವರಿಯಾಗಿದ್ದು ಕೂಡಲೇ ಒತ್ತುವರಿ ತೆರವುಗೊಳಿಸುವಂತೆ ಸಿದ್ದಾಪುರದ ಅಂಬೇಡ್ಕರ್ ಶಕ್ತಿ ಸಂಘದವರು ವಲಯ ಅರಣ್ಯಾಧಿಕಾರಿಗಳು ಸಿದ್ದಾಪುರ ಇವರಿಗೆ ಮನವಿ ನೀಡಿದ್ದಾರೆ. ಮನವಿ ನೀಡಿದ ಒಂದು ಗಂಟೆಯ ಒಳಗೆ ಆರ್ ಎಫ್ ಒ ಅಜಯ್ ಕುಮಾರ್, ಅರಣ್ಯ ಇಲಾಖೆ ಅಧಿಕಾರಿಗಳಾದ ಮಂಜುನಾಥ್ ಚಿನ್ನಣ್ಣನವರ್, ರಾಜು ಡಿ ರವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿ ಸೂಕ್ತ ರೀತಿಯ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದ್ದಾರೆ. ಅರಣ್ಯ ಇಲಾಖೆ ಅಧಿಕಾರಿಗಳ ಸ್ಪಂದನೆಗೆ ಸಂಘಟನೆಯವರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಸೊರಬ ಮುಖ್ಯ ರಸ್ತೆಯ ಮುಗ್ದೂರು ಕ್ರಾಸ್ ಬಳಿ ಇರುವ ಜಾತಿಕಟ್ಟ ಬಳಿ ಈ ಅತಿಕ್ರಮಣ ನಡೆದಿದೆ ಎಂದು ಅಂಬೇಡ್ಕರ್ ಶಕ್ತಿ ಸಂಘದವರು ತಿಳಿಸಿದ್ದಾರೆ. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ಸಂಪಖಂಡ. ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿರಂತರ ಸ್ಥಳೀಯ ಸುದ್ದಿಗಾಗಿ ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್ ವೀಕ್ಷಿಸಿ.
ಈಗ ಸರ್ವೆ ನಂಬರ್ ಎರಡ್ನೂರ ತೊಂಬತ್ತೆರಡರಲ್ಲಿ ಹದಿನೈದು ಎಕರೆ ಮೂವತ್ತೊಂಬತ್ತು ಗುಂಟೆ ತೋರಿಸ್ತಾ ಇದೆ, ಹತ್ತತ್ರ ಹದಿನಾರು ಎಕರೆ. ಆದರೆ ನಮ್ಮ ತಿಳಿದ ಪ್ರಕಾರ ಹತ್ತು ಎಕರೆಗಿಂತಲೂ ಹೆಚ್ಚಿದೆ ಆ ಜಮೀನು. ಏನು ಕೆಲಸ ಮಾಡ್ತಾರಲ್ಲ ಅಲ್ಲಿ. ನಾವು ತೊಂಬತ್ತಾರಲ್ಲಿ ಒಂದು ಬಾರಿ ಮತ್ತು ಎರಡು ಸಾವಿರದ ಐದರಲ್ಲಿ ಒಂದು ಬಾರಿ ಇಲ್ಲಿ ಸಮುದಾಯ ಭವನ ಬೇಕು ಅಂತೇಳಿ ನಮ್ಮ ಸಮುದಾಯದಲ್ಲಿ ಹಿರಿಯರೆಲ್ಲ ಇದ್ದಾರೆ. ಅವ್ರು ಹಿಂದಿನ ಇವರು ಸಹಾಯಕ ನಿರ್ದೇಶಕರು ನರನಸುದೇವರು ಅವರೆಲ್ಲ ಇದು ಸಮುದಾಯದ ಮೊದಲಿಂದನೂ ಅದಕ್ಕೆ ನಾವು ವರ್ಕ್ ಮಾಡ್ತಾ ಇರೋದಕ್ಕಾಗಿ ಸಮುದಾಯದ ಸಲುವಾಗಿ ಒಂದು ಭವನ ಬೇಕು ಅಂತೇಳಿ ಒಂದು ಪ್ರಯತ್ನ ಮಾಡಿದ್ರು. ಆವಾಗ ನಮ್ಮ ಹಿರಿಯರೆಲ್ಲ ಸ್ವಲ್ಪ ಶಿಕ್ಷಣಕ್ಕೂ ಕೊರತೆ ಇತ್ತು, ಈ ಥರ ಸಮಸ್ಯೆ ಇತ್ತು, ಅವ್ರಿಗೆ ಡಾಕ್ಯುಮೆಂಟ್ರಿ ಮಾಡ್ಲಿಕ್ಕೆ ಆಗಿಲ್ಲ. ಅವರಿಗೆ ನೀವು ಮೌಖಿಕ ಮಾತಾಡಿದ್ರು, ಹೋದ್ರು, ಬಂದರು, ಕೇಳಿದ್ರು ಇತ್ತು. ಮತ್ತೇನು ಒಂದು ಸಂಘಟನೆ ಅಂತಲೂ ನಮ್ದು ಇರಲಿಲ್ಲ. ಅಲ್ಲಿ ಎರಡು ಸಾವಿರದ ಹದಿನೈದು ಹದಿನಾರು ಸಂಘಟನೆಯನ್ನು ರಿಜಿಸ್ಟ್ರೇಷನ್ ಮಾಡ್ಕೊಂಡು ಸಿದ್ದಾಪುರದಲ್ಲಿ ಬೇರೆ ಬೇರೆ ಇದ್ರಲ್ಲಿ ತೊಡಗಿದ್ದಾರೆ. ಅದಕ್ಕಾಗಿ ಈಗ ಸರ್ ನಾವೇನು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಆ ಜಾಗ ಪೌರಂಪಿಕ ಅಂತ ಇದೆ, ನಿಮ್ಮದು ಫಾರೆಸ್ಟ್ ಜಂಗಲ್ ಅಂತ ಇದೆ, ಅದು ಫಾರೆಸ್ಟ್ ಆಸ್ತಿ, ಸರ್ಕಾರದ ಆಸ್ತಿ, ನಾವು ಅದ್ರ ಬಗ್ಗೆ ಇದು ಮಾಡಲ್ಲ. ನಾವು ಇವತ್ತೆಲ್ಲ ನಾಳೆ ಮುಂದೊಂದು ದಿವಸ ನಾವು ಭವನಕ್ಕೆ ಅದೇನು ಮಾಡಬೇಕು ಮಾಡೇ ಮಾಡ್ತೇವೆ. ಯಾಕಂದ್ರೆ ಈಗ ಸರ್ಕಾರದವ್ರು ಏನು ಮಾಡ್ತಾರೆ, ಜೂನಿಯರ್ ಕಾಲೇಜ್ ಕಟ್ಟಲಿಕ್ಕೆ ಫಾರೆಸ್ಟ್ ಇಲಾಖೆ ಜಾಗ ಕೊಡ್ತಾರೆ, ಕೆ ಸಿ ಡಿ ಸಿ ಸಂಬಂಧಪಟ್ಟಿದ್ದು ಫಾರೆಸ್ಟ್ ಇಲಾಖೆ ಜಾಗ ಕೊಡ್ತಾರೆ. ಸರ್ಕಾರದ ಯಾವ್ದಾದ್ರು ಒಂದು ಸ್ಕೀಮ್ಗಳಿದ್ರೆ ಆಯಾ ಸರ್ಕಾರದ ಇಚ್ಛೆ ಅನುಸಾರ ಅಲ್ಲಿ ಯಾವುದೇ ದೊಡ್ಡ ಗಿಡ ಮರಗಳು ಯಾವುದೂ ಇಲ್ಲದೆ ಇದ್ರೆ ಅಭಿವೃದ್ಧಿ ಪರ್ಪಸ್ಸಿಗೆ ಅದು ಮಾಡಿಕೊಟ್ಟಿದ್ದು. ಇವತ್ತು ಕರ್ನಾಟಕ ರಾಜ್ಯದ ತುಂಬ ಎಲ್ಲ ಕಡೆನೂ ಮಾಡಿದ್ದಾರೆ. ಆ ಸರ್ಕಾರ ಅಡಿಯಲ್ಲಿ ನಾವು ಮಾಡಿಕೊಡಿ ಅಂತ ನಾವು ಕೇಳ್ತೀವಿ. ಅದು ಮುಂದಿನ ಪ್ರಶ್ನೆ. ಅಲ್ಲಿ ಏನಾಗಿದೆ ಈಗ ಒತ್ತುವರಿ ಮಾಡಿ ಯಾರ್ಯಾರು ಹಿಂದ್ಗಡೆಯವ್ರು ಮಾಡಿದ್ರು, ಪಕ್ಕದವ್ರು ಮಾಡಿದ್ರು, ಅಲ್ಲಿ ಇನ್ನೊಬ್ರು ಯಾರೋ ಬಂದ್ಕೊಂಡು ಅಲ್ಲಿ ಏನೋ ಒಂದು ಮಣ್ಣು ಹಾಕಿದ್ರು, ಎಂಥದ್ದು ಭತ್ತ ಗಿಡ ಎಂಥದ್ದು ನೆಟ್ಕೊಂಡು ನಾವು ಅಗೆ ಹಾಕೊಂಡು ನಡ್ಕೊ ಹೋಗ್ತೀವಿ ಅಂತ ಹೇಳಿದ್ರು. ಹಿಂಗೆಲ್ಲ ಮಾಡಿದ್ ಯಾರ್ಯಾರು ಮಾಡಿ ಒಂದು ವರ್ಷ ಮಾಡ್ತಾರೆ, ಎರಡು ವರ್ಷ ಮಾಡ್ತಾರೆ, ಮೂರು ವರ್ಷ ಆದ್ಮೇಲೆ ನಾವು ಇಷ್ಟು ವರ್ಷದಿಂದ ಮಾಡ್ತಾ ಇದ್ದೀವಿ, ನಮಗೆ ಇದು ಸಲ್ತಕ್ಕದ್ದು ಅಂತ ಅವ್ರು ಕೇಳ್ತಾರೆ. ಈಗ ನಾವೇ ನೂರು ವರ್ಷದಿಂದ ಹಿಂದಿಂದ ನಮ್ಮ ಪೂರ್ವಜರು ಮಾಡಿದ್ದಾರೆ ಅಂತ ನಾವೇ ಕೇಳ್ತೀವಿ. ಅವ್ರ ಕೊನೆಗೆ ಮೂರು ವರ್ಷ ನಂತರ ಆದ್ಮೇಲೆ ಅವ್ರು ನಮ್ಮ ಅಪ್ಪ ಮಾಡಿದ್ರು, ಅಮ್ಮ ಮಾಡಿದ್ರು ಅಂತ ಅವ್ರು ಕೇಳ್ತಾರೆ. ಹಾಗಾಗಿ ನಾವು ದಯವಿಟ್ಟು ತಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಂತ ಇದ್ದೀನಿ, ಈ ಹಿಂದೆ ತಾವು ಬರೋಕ್ಕಿಂತ ಮುಂಚೆ ಬಸವರಾಜ್ ಬುಚ್ಚಳಿ ಸರ್ ಮತ್ತು ಶಿವಾನಂದ್ ಸರ್ ನಮ್ಮ ಗಮನಕ್ಕೆ ತಂದಿದ್ವಿ. ಅಂದರೆ ನಮಗೆ ನಿಮ್ಮ ಇಲಾಖೆಯವರು ಒಳ್ಳೆ ಸ್ಪಂದನೆ ಇದೆ. ನಮಗೆ ಪಾಪ ಯಾರು ಇವತ್ತವರೆಗೆ ಎಷ್ಟು ಅಧಿಕಾರಿಗಳು ಬಂದರೂ ಕೂಡ ನಮ್ಮ ಪರಿಶಿಷ್ಟರ ಬಗ್ಗೆ ಅಪರಾಧ ಕಾಳಜಿ ಇತ್ತು. ಮತ್ತು ನಾವು ವಿತ್ ಡಾಕ್ಯುಮೆಂಟ್ರಿ ಮಾತಾಡ್ತೀವಿ, ಸುಮ್ಮನೆ ನಾವು ಯಾರ ಮೇಲೆ ಒಂದು ಆಪಾದನೆ ಮಾಡೋದು ಅದು ಯಾವುದೂ ಇಲ್ಲ. ಹಾಗೆ ದಯವಿಟ್ಟು ನಾವು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊತೀವಿ, ಎಲ್ಲ ಸಮಾಜದ ಎಲ್ಲರೂ ಇದನ್ನು ಸಂಘಟನೆ ಪರವಾಗಿ ಅಲ್ಲಿ ಏನು ಒತ್ತುವರಿ ಆಗಿದೆ ಜಾಗ, ಯಾಕಂದ್ರೆ ಮೊನ್ನೆ ನಾವು ಲಾಸ್ಟ್ ಸಂಡೇ ವೀಕ್ಷಣೆ ಮಾಡಿದ್ವಿ. ನಿಮ್ಮ ಫಾರೆಸ್ಟ್ ವಿಭಾಗ ಫೋನ್ ಮಾಡಿದ್ರು, ಆ ಪಾಪ ಎಲ್ಲ ಹೊರಗಡೆ ಯಾವುದೋ ಒಂದು ಇದರಲ್ಲಿ ಬ್ಯುಸಿ ಇದ್ರು ಅಂತ ಹೇಳಿ. ಮತ್ತು ನಾವು ಅಚಾನಕ್ಕಾಗಿ ಹೋಗಿದ್ದು, ಮತ್ತೆ ಪೂರ್ವ ಇದರಿಂದ ಹೋಗಿದ್ದಲ್ಲ. ಹಾಗಾಗಿ ದಯವಿಟ್ಟು ಅವರು ಏನು ಜಿ ಪಿ ಎಸ್ ಮಾಡ್ಕೊಂಡು ಯಾರು ಮಾಡ್ತಾರೆ ಚಟುವಟಿಕೆ ಇರಲಿ, ಬೇರೆ ಯಾರು ಮಾಡ್ಕೊಂತ ಇರಲಿ, ಅದನ್ನ ಮಾಡ್ಕೊಂತ ಇದ್ದಾರೆ. ನಾವು ಅದ್ರ ಬಗ್ಗೆ ಏನಿಲ್ಲ. ದಯವಿಟ್ಟು ಅದನ್ನೆಲ್ಲ ಏನು ಒತ್ತುವರಿ ಆಗಿದೆ ಅದನ್ನು ದಯವಿಟ್ಟು ಅಷ್ಟು ಖುಲ್ಲಾಪಡಿಸಿ ಸರ್ಕಾರದ ಆಸ್ತಿಯನ್ನು ರಕ್ಷಣೆ ಮಾಡ್ಬೇಕಂತ ನಾವು ಕೇಳ್ತೀವಿ. ನಾವು ಕೂಡ ನೆಕ್ಸ್ಟ್ ನಾವು ಅದು ಸರ್ಕಾರದ ಲೆವೆಲ್ಗೆ ನಮ್ಗೆ ಭವನ ಬೇಕು ಅಥವಾ ನಮ್ಗೆ ಅಭಿವೃದ್ಧಿಗೆ ಲೈಫ್
ಒಂದು ಚೇರ್ ಕೊಡಕ್ಕೆ.
ನಮ್ಗೆ ಅದಕ್ಕೆ ಅಭಿವೃದ್ಧಿ ಮಾಡಲಿಕ್ಕೆ ಭವನ ಬೇಕು ಅಥವಾ ಅಲ್ಲಿ ಪರಿಶಿಷ್ಟ ಹೆಚ್ಚು ಕಡಿಮೆ.